ಈ ಸರ್ಕಾರಕ್ಕೆ ನಮಗೆ ಬಿಟ್ಟಿ ಭಾಗ್ಯಗಳ ಅವಶ್ಯಕತೆ ಇಲ್ಲ, ನಾವು ದುಡ್ಡು ತಿನ್ನೋರು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಪಾಠವನ್ನು ಕಲಿಸ್ತೇವೆ. ಈ ರಾಜ್ಯ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೀವಿ. ರೈತರು ಸಾಲ ಮನ್ನಾ ಇರ್ಬೋದು, ಕಬ್ಬಿನ ಬೆಲೆ ಇರ್ಬೋದು, ನಮ್ಮ ರಾಗಿ, ಜೋಳ, ಮೆಕ್ಕೆಜೋಳ, ಭತ್ತಕ್ಕೆ ಈಗ ಕೊಡ್ತಾ ಇರುವಂಥ ರೇಟ್ಗೆ ಇನ್ನು 500 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡಬೇಕು ಅಂತ ಇವತ್ತು ನಾವು ಬೇಡಿಕೆ ಇಟ್ಟಿದ್ದೇವೆ. ಅಡಿಕೆ ಆಗ್ಬೋದು, ತೆಂಗು ಆಗ್ಬೋದು, ಕೊಬ್ಬರಿ ಆಗ್ಬೋದು, ಬೆಳೆ ಆಗ್ಬೋದು, ಮತ್ತು ಕನ್ನಂಬಾಡಿ ಕಟ್ಟೆನ ರಕ್ಷಣೆ ಮಾಡುವಂಥ ವಿಚಾರ ಇರ್ಬೋದು ಅಕ್ರಮ ಗಣಿಗಾರಿಕೆಯಿಂದ, ಇದೆಲ್ಲ ಮಾತಾಡಾಗಿದೆ. ಕಳಸ ಬಂಡೂರಿ, ಮಹದಾಯಿ ಯೋಜನೆ ಮತ್ತು ಮೇಕೆದಾಟು ಯೋಜನೆ ಎಲ್ಲವನ್ನು ಪ್ರಸ್ತಾಪ ಮಾಡಿದ್ದೇವೆ. ಇಷ್ಟೆಲ್ಲ ಮೆನ್ಷನ್ ಮಾಡಿದ್ದೇವೆ. ಈ ಸರ್ಕಾರದಲ್ಲಿ ನಮ್ಗೆ ಹೇಳೋದಿಷ್ಟೇ, ಈ ಸರ್ಕಾರಕ್ಕೆ ನಮಗೆ ಬಿಟ್ಟಿ ಭಾಗ್ಯಗಳ ಅವಶ್ಯಕತೆ ಇಲ್ಲ, ನಾವು ದುಡ್ಡು ತಿನ್ನೋರು. ಈ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು 10ನೇ ತಾರೀಕು, 15 ಇದೆ, ಮುಂದಿನ ತಿಂಗಳು ಫೆಬ್ರವರಿ 10ನೇ ತಾರೀಕು ಬಜೆಟ್ ಅನೌನ್ಸ್ ಇದೆ. ಆ ಬಜೆಟ್ನಲ್ಲಿ ರೈತರು ಸಾಲ ಮನ್ನಾ ಘೋಷಣೆ ಮಾಡಬೇಕು, ಮತ್ತು ಈ ಬೆಳೆ ಬೆಳೆದಂಥ ಬೆಳೆಗಳಿಗೆ ಬೆಲೆ ನಿಗದಿ ಮಾಡಬೇಕು, ಮತ್ತು ಶ್ರೀಶಕ್ತಿ ಸ್ವಸಹಾಯ ಸಂಘಗಳನ್ನ ಸಾಲ ಮನ್ನಾ ಮಾಡಬೇಕು. ಏನು ಒಂದು ಹೆಕ್ಟೇರ್ಗೆ 2,000 ರೂಪಾಯಿ ನೀವು ಪರಿಹಾರವನ್ನು ಘೋಷಣೆ ಮಾಡಿದರೆ ಅದು ಹಿಂಪಡೆದು ಒಂದು ಎಕರೆಗೆ 25,000 ರೈತನಿಗೆ ಘೋಷಣೆ ಮಾಡಬೇಕು. ಜೊತೆಗೆ ಈ ಸರ್ಕಾರಕ್ಕೆ ಕಿಂಚಿತ್ತು ರೈತರ ಮೇಲೆ ಗೌರವ ಇದ್ದರೆ, ಇವತ್ತು ನೀವು ಏನು ರೈತರ ಹೆಸರು ಹೇಳಿ ಇವತ್ತು ನೀವು ಸರ್ಕಾರ ರಚನೆ ಮಾಡಿದಿರಿ, ಅದ್ರ ಮೇಲೆ ಗೌರವ ಇದ್ದರೆ ಕೂಡಲೇ ರೈತರನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು. 10ನೇ ತಾರೀಕು ಬಜೆಟ್ನಲ್ಲಿ ನೀವೇನಾದ್ರು ಅನ್ವಯ ಮಾಡಲಿಲ್ಲ ಅಂತಂದರೆ ಮುಂದಿನ ತಿಂಗಳು 17ನೇ ತಾರೀಕು ವಿಧಾನಸೌಧವನ್ನು ಮುತ್ತಿಗೆ ಹಾಕೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ಮೈಸೂರು ಭಾಗದಿಂದ ಏನು ಮಾಡಬೇಕು, CM ತವರೂರಿನಿಂದ ಎಲ್ಲಿ ಹೊರಡಿಸ್ಬೇಕು, ಎರಡು ಹೊರಡಿಸ್ಬೇಕು ಅಂತ ನಮಗೆಲ್ಲ ಗೊತ್ತಿದೆ ಹೋರಾಟವನ್ನು. ಜೊತೆಗೆ ಗಂಡುಮೆಟ್ಟಿನ ನಾಡು ಬೆಳಗಾವಿ ಡಿಸ್ಟಿಕ್ಕು ಗೋಕಾಕ್ ಚಳುವಳಿ ಯಾವ ಥರ ಆಗ್ತೋ ಅದೇ ರೀತಿಯಾಗಿ ಗೋಕಾಕಿಂದ ವಿಧಾನಸೌಧವನ್ನು ಮುತ್ತಿಗೆ ಹಾಕೋದಕ್ಕೆ ಮೈಸೂರು ಮತ್ತು ಗೋಕಾಕ್ ಎರಡೂ ಸೇರಿ, ಕರ್ನಾಟಕ ರಾಜ್ಯದ ಒಕ್ಕೂಟಗಳು ಸೇರಿ ವಿಧಾನಸೌಧವನ್ನು 17ನೇ ತಾರೀಕು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೀವಿ. ಇವರೇನಾದ್ರು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮನ ಹತ್ತಿಕ್ಕುವಂಥ ಏನಾರು ಕೆಲಸ ಮಾಡಿದ್ರೆ ಯಾವುದು ದಕ್ಕಿಸ್ದೆ ಈ ಸರ್ಕಾರಕ್ಕೆ, ಯಾವುದೇ ಪೊಲೀಸ್ಗೆ, ಯಾವುದೇ ಗುಂಡಿಗೆ ದಕ್ಕಿಸ್ದೆ ಎಷ್ಟೇ ಜನ ಬಲಿದಾನ ಆದರೂ ಪರವಾಗಿಲ್ಲ, ಈ ಒಂದು ಚಳುವಳಿನಲ್ಲಿ ಈ ಚಳುವಳಿಯನ್ನು ಸಕ್ಸಸ್ ಮಾಡೇ ಮಾಡ್ತೀವಿ, ಕಾರ್ಯಕ್ರಮನ ರೂಪುರೇಷೆ ಮಾಡೇ ಮಾಡ್ತೀವಿ. ಈ ಸರ್ಕಾರಕ್ಕೆ ಪಾಠವನ್ನು ಕಲಿಸ್ತೇವೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ.